ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಓ, ಕತ್ತಲೆಯಿಂದ ಬಹಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಎಲ್ರಿಗೂ ನಮಸ್ಕಾರ. ಟೀಚರ್ಸ್ಗೆ ಎಸ್ಪೆಷಲಿ ನಿಜವಾಗ್ಲೂ ಟೀಚರ್ ಬಗ್ಗೆ ಹೇಳ್ಬೇಕಂದ್ರೆ ನನ್ಗೆ ನಿಜ ಖುಷಿ ಆಗುತ್ತೆ. ಆ್ಯಕ್ಚುಲಿ ನಾನು ನನ್ನ ಮಗನಿಗೆ ಸುಮಾರು ಒಂದು ಮೂರ್ನಾಲ್ಕು ಶಾಲೆ ಚೇಂಜ್ ಮಾಡಿದ್ದೀನಿ ಕೊರೋನಾಯಿಂದ ಬ್ಯಾಕ್ ಅದು ಇದು. ಬಟ್ ಇವಾಗ ನಮ್ಮ ಅತ್ತೆ ಮಾವ ಕೂಡ ಹೇಳ್ತಾರೆ, ಅವ್ರು ಬೇರೆ ಕಡೆಯಿಂದ ಬಂದು ಇಲ್ಲಿ ಬಂದ್ರೆ ಟೀಚರ್ ಈ ಶಾಲೆಗೆ ಬಂದ್ರೆ ಒಂದೇನೋ ನೆಂಟರ ಮನೆಗೆ ಬಂದಂಗೆ. ಟೀಚರ್ಸ್ ಯಾರು ಹಿಂಗ್ ಮಾಡಲ್ಲ. ನಾನು ಇಷ್ಟು ನೋಡಿದ್ದೀನಿ, ಮೂರ್ನಾಲ್ಕು ಶಾಲೆ ನೋಡಿದ್ದೀನಿ, ಬಟ್ ಬೇರೆ ಶಾಲೆಗಳಿಗೆ ಹೋಗಿದ್ದೀನಿ. ಟೀಚರ್ಸ್ ಬಂದ್ರೆ ಅಷ್ಟು ಚೆನ್ನಾಗಿ ಮಾಡ್ತಾರೆ. ನಿಜ ಯಾರು ನಮ್ಮ ಅತ್ತೆಯವರೆಲ್ಲ ಅವ್ರಿಗೆ ಗೊತ್ತೇ ಇಲ್ಲ ಪಾಪ, ಆದ್ರೂ ಇಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನಾವು ಪೇರೆಂಟ್ಸ್ ಬಂದ್ರೆ ಕೆಲವೊಂದು ಟೀಚರ್ಸ್ ವಾಶ್ರೂಮ್ ಹೋಗೋದು ಏನೇನು ಅವ್ರ ಕೆಲಸ ಇರ್ತದೆ ಇರ್ತೇ ಇರುತ್ತಪ್ಪ, ಅವ್ರಿಗೆ ಹೆಂಗೇನೋ ಗೊತ್ತಿಲ್ಲ. ಬಟ್ ಈ ಶಾಲೆಯಲ್ಲಿ ನಾನ್ ನೋಡಿದ ಮಟ್ಟ ಇಷ್ಟು ಬೆಸ್ಟ್ ಟೀಚರ್ ನಾನು ಎಲ್ಲ ನೋಡಿಲ್ಲ ಮಾತ್ರ. ಬೆಸ್ಟ್ ಟೀಚರ್ ನಂಗೆ ತುಂಬಾ ಇಷ್ಟ ಆಯ್ತು ಅವ್ರು. ಮತ್ತೆ ಆಕ್ಚುಲಿ ಸರ್ ಹೇಳ್ದಂಗೆ ಅವ್ರೆಲ್ಲ ಫಾಲೋ ಮಾಡ್ತಾರೆ. ನಿಮ್ ಬಗ್ಗೆ ನನ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ, ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಫಸ್ಟ್ ಟೀಚರ್ ಬಂದ್ರೆ ಹಳೆಬ್ರು ನೋಡ್ಕೊಂಡು ಕಲಿತಾರೋ ಏನೋ ಗೊತ್ತಿಲ್ಲ, ಅವ್ರಿಗೆ ಅದೇ ಬಂದ್ಬಿಡುತ್ತೆ. ಅದೊಂದು ಇಷ್ಟ ಆಯ್ತು. ಮತ್ತೆ ಮಕ್ಕಳು ಮಿಂಗಲ್ ಆಗೋದು ಹೌದು, ಬೇರೆ ಬೇರೆ ಎಲ್ಲೆಲ್ಲ ಎಂತೆಂತ ಪ್ರೋಗ್ರಾಮ್ ಮಾಡಿಸ್ತೀರಿ, ಅದು ಒಂದು ಖುಷಿ ಆಗುತ್ತೆ. ಬರೀ ಕಲ್ಸೋದ್ರಿಂದ ಮಕ್ಳು ಶಾಲೆಗೆ ಬರೋಕೆ ಬೇಜಾರು. ಈ ತರ ಮಾಡೋದ್ರಿಂದ ನಿಜವಾಗ್ಲೂ ಮಕ್ಕಳು ಬರ್ತಾರೆ. ಅವ್ರು ನಂಗೆ ಇವತ್ತು ಪ್ರೋಗ್ರಾಮ್ ಇದೆ, ಇವತ್ತು ನನ್ನ ಮಗಳು ಹೇಳ್ತಾರೆ, ಓ ನನ್ನ ಅಮ್ಮ ಬರ್ತಾಳೆ ಇವತ್ತು ಶಾಲೆಗೆ ಅಂತ ಹೇಳಿ. ಅದು ನಿಜವಾಗ್ಲೂ ನನ್ಗೆ ನನ್ಗಂತೂ ಖುಷಿ ಆಗುತ್ತೆ. ನಮ್ಮ ಮನೇಲೆಲ್ಲ ಮಾತಾಡ್ತಿರ್ತೀವಿ ನಿಮ್ ಬಗ್ಗೆ, ಅದೊಂದು ಅಡ್ಡಿಲ್ಲ. ಆಮೇಲೆ ಮಕ್ಕಳದು ಅದೇ ಹೊರಗಡೆ ಪ್ರೋಗ್ರಾಮು ಅದು ಅಡ್ಡಿಲ್ಲ. ಮತ್ತೆ ಹೊಡೆಯೋದು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಒಂಚೂರು ಸ್ಕೇಲ್ ಗೀಲು ಬಳಸ್ಬೇಡಿ ಮಕ್ಳಿಗೆ ಹೊಡಿಲಿಕ್ಕೆ, ಅದೊಂದು ಹೇಳ್ತೀನಿ. ಅದು ಅವ್ರು ರಗಳೆ ಮಾಡ್ತಾರೆ ಏನೋ ಪಾಪ, ನಿಮ್ಗೆ ಒತ್ತಡ ಇರುತ್ತೆ ನನ್ಗೆ ಗೊತ್ತಾ, ಇನ್ನೂ ನೋಡ್ದೆ ಇವಾಗ. ಅದು ಸ್ವಲ್ಪ ನೋಡ್ಕೊಂಡು ಅದೊಂದು ಗೊತ್ತಿಲ್ಲ ನನಗೆ, ಒಂಚೂರು ಬೇರೆ ಬೇರೆ ಮಕ್ಳು ಹೇಳ್ದಾಗ ಗೊತ್ತಾಯ್ತು ಸ್ಕೇಲಲ್ಲಿ ಹೊಡಿತಾರೆ ಅಂತ, ಅದೊಂದು ಹೇಳ್ತೀನಿ. ಬಟ್ ಮಿಕ್ಕಿದೆಲ್ಲ ನಾನು ಹೇಳ್ಬೇಕಾಗೇ ಇಲ್ಲ. ರಫೀಕ್ ಸರ್ ಇದ್ದಾರೆ, ಅಷ್ಟು ಒಳ್ಳೆ ಮಾಸ್ಟ್ರು, ಎಲ್ಲ ಹೇಳ್ಕೊಡ್ತಾರೆ, ಎಲ್ಲ ಪ್ಲಾನರ್ ಅವರು ಕರೆಕ್ಟಾಗಿ ಇಟ್ಟಿದ್ದಾರೆ. ರಫೀಕ್ ಸರ್ ಇದ್ದಾರೆ ಪ್ಲಾನರ್ ಅಂತ. ಅವ್ರು ಎಲ್ಲಿಂದ ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ ಐಡಿಯಾಸ್, ಬಟ್ ಚೆನ್ನಾಗಿದೆ ನಿಜವಾಗ್ಲೂ. ಟೋಟಲಿ ಶಾಲೆ ಮಾತ್ರ ನಿಜವಾಗ್ಲೂ ಚೆನ್ನಾಗಿದೆ. ನಾವು ನೆಕ್ಸ್ಟ್ ಬೇರೆ ಕಡೆ ಹೋಗ್ಬೇಕಂದ್ರೆ ನಮ್ದೇನೋ ಕಾರಣಾಂತರದಿಂದ ಹೋಗ್ಬೇಕು ಬಿಟ್ರೆ ಇಲ್ಲಿ ಶಾಲೆ ಚೆನ್ನಾಗಿಲ್ಲ ಅಂತ ನನ್ನ ಮಕ್ಕಳನ್ನ ಬೇರೆ ಕಡೆ ಕರ್ಕೊಂಡು ಹೋಗಲ್ಲ. ನಾವು ಅಷ್ಟು ದೂರದಿಂದ ಇಲ್ಲಿವರೆಗೂ ಬಂದಿದ್ದೀವಿ, ನಾವು ಹೋಗ್ಲೇಬೇಕಾಗುತ್ತೆ ಕೆಲವೊಂದ್ಸತಿ ನೆಕ್ಸ್ಟ್ ಇಯರ್ ಗೊತ್ತಿಲ್ಲ ನನಗೆ. ಅಂದ್ರೆ ಶಾಲೆ ಟೀಚರ್ಸ್ ಬಗ್ಗೆ ಯಾವುದೇ ಕಂಪ್ಲೇಂಟ್ಸ್ ಇಲ್ಲ. ಕಂಪ್ಲೇಂಟ್ಸ್ ಹಾಕಿ ನಾನು ಹೋಗ್ತಾ ಇಲ್ಲ, ನನ್ನ ಮಕ್ಕಳನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇಲ್ಲ. ನಿಜವಾಗ್ಲೂ ಖುಷಿ ಆಗುತ್ತೆ. ಎಲ್ಲ ಟೀಚರ್ಸಿಗೂ thanks. ನನ್ನ ಮಕ್ಕಳಿಗೆ ಇಷ್ಟು ಒಳ್ಳೆ ಟೀಚರ್ಸ್ ಸಿಕ್ಕಿದ್ದಾರೆ, ಖುಷಿ ಆಗುತ್ತೆ.
ಆ, ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್, ಯಾಕೆಂದ್ರೆ ನನ್ನ ಮಗ ಫಸ್ಟ್ ಇಲ್ಲೇ ಹಾಕಿರೋದು. ಎಕ್ಸ್ಪೀರಿಯನ್ಸ್ ಹೇಗಿದೆ ಸ್ಕೂಲ್ ಅಂತ ಗೊತ್ತಿಲ್ಲ, ಬಟ್ ನಾನು ನೋಡಿರೋ ಪ್ರಕಾರ ಪೇರೆಂಟ್ಸ್ ಆಫ್ ಟೀಚರ್ಸ್ ಅನ್ನೋ ಸ್ಕೂಲ್ ಕಾನ್ಸೆಪ್ಟ್ ಇದೇ ಸ್ಕೂಲಲ್ಲಿ ಅನ್ಸುತ್ತೆ ಫಸ್ಟ್ ಮಾಡ್ತಿರೋದು. ಸೊ ನಮಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಾವು ಸುಮ್ಮನೆ ಟೀಚರ್ಸ್ ಮೇಲೆ ಪ್ರೆಷರ್ ಹಾಕೋದಲ್ಲ, ನನ್ನ ಮಗ ಓದ್ತಿಲ್ಲ, ನನ್ನ ಮಗಂಗೆ ಹೇಳ್ಕೊಡ್ತಿಲ್ಲ, ನನ್ನ ಮಗ ಇದ್ ಮಾಡ್ತಿಲ್ಲ ಅಂತ ಆ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಹಾಕಕ್ಕಾಗಲ್ಲ ಹಾಕಕ್ಕಾಗಲ್ಲ. ಸೊ ಅವ್ರು ಏನಂದ್ರೆ ಆ ಟೀಚರ್ಸ್ ಹೇಗಿರುತ್ತೆ, ಯಾವ ತರ ಆಗುತ್ತೆ ಅಂತ ಈ ಸ್ಕೂಲಲ್ಲೇ ಅನ್ಸುತ್ತೆ ಮೇ ಬಿ ನಮಗೆ ಎಕ್ಸ್ಪೀರಿಯನ್ಸ್ ಮಾಡ್ಕೊಟ್ಟಿರೋದು. ಸೊ ಈ ತರ ಕಾನ್ಸೆಪ್ಟ್ಸ್ ಎಲ್ಲ ಇದ್ರೆ ನಾವು ಒಂದ್ಸಲ ಸ್ಕೂಲಲ್ಲಿ ಅವ್ರ ಜೊತೆ ಇನ್ವಾಲ್ವ್ ಆಗಿ ಟೀಚರ್ಸ್ ಬಗ್ಗೆ ಮಾತಾಡಂಗೆ ಇಲ್ಲ ಆಕ್ಚುಲಿ ಈ ಸ್ಕೂಲಲ್ಲಿ. ಅಂದ್ರೆ ನಾನು ಪಾಪ ಅನನ್ಯ ಮ್ಯಾಮ್ ಅವರಿಗೆ ತುಂಬಾ ಟಾರ್ಚರ್ ಕೊಟ್ಟಿದ್ದೀನಿ. ಯಾವಾಗ ಬೇಕು ಕಾಲ್ ಮಾಡಿದ್ರು ಪಾಪ ಅವರು ರೆಸ್ಪಾನ್ಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಹೇಳ್ತಾರೆ, ಏನಾದ್ರು ಡೌಟ್ಸ್ ಇದ್ರೆ ಅದ್ರ ಬಗ್ಗೆನೂ ಮಾತಾಡ್ತಾರೆ. ಸೊ ಬೆಸ್ಟ್ ಸ್ಕೂಲ್ ಅಂತಾನು ಅನ್ಕೋಬಹುದು, ಅನ್ಕೊಳ್ಳೋದೇನೋ ಬೆಸ್ಟ್ ಸ್ಕೂಲೇ ಇದು. ಸೊ ನನಗೆ ಆಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಟೀಚರ್ಸ್ is A great ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಪಿ ಎಚ್ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಈಗ ಮನೇಲಿ ಒಬ್ರನ್ನ ಕಂಟ್ರೋಲ್ ಮಾಡೋಕೆ ಕಷ್ಟ ನಮಗೆ, ಹೆಂಗ್ ಬೇಕೋ ಸಂಭಾಳಿಸ್ಕೊಂಡು ನಿಭಾಯಿಸ್ತಾ ಇರ್ತೀವಿ. ಬಟ್ ಅಷ್ಟು ಮಕ್ಕಳನ್ನ ಅವ್ರನ್ನ ಸರೌಂಡಿಂಗ್ ಮಾಡ್ಕೊಂಡು ಅವ್ರಿಗೆ ಹೇಳ್ಕೊಟ್ಟು ಅವ್ರಿಗೆ ಟೀಚಿಂಗ್ ಮಾಡೋದು ಅಂದ್ರೆ great. So thank you for option, ನನಗೆ ಈ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ thanks ಹೇಳ್ತೀನಿ first. So thank you and ಎಲ್ಲ ಟೀಚರ್ಸ್ಗೂ thanks ಹೇಳ್ತೀನಿ.
ಹೊಸ ಅನುಭವ ಇದು. ಈ ತರ ಪೋಷಕರು ಶಿಕ್ಷಕರ ಪೋಷಕರು ಶಿಕ್ಷಕರಾಗಿ ಮಕ್ಕಳು ನಿಭಾಯಿಸೋದು ಹೆಂಗೆ ಅಂತ. ಮಕ್ಳ ಜೊತೆ ಮಕ್ಕಳಾಗಿ ತುಂಬಾ ಚೆನ್ನಾಗಿ ಆಟ ಆಡ್ಬೋದು, ಆದ್ರೆ ಅದೇ ಮಕ್ಕಳನ್ನ ನಿಭಾಯಿಸೋದು ತುಂಬಾ ಕಷ್ಟ ಅನ್ನೋದು ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ನಾವು ಬರೀ ನಮ್ಮ ಮನೇಲಿ ನಮ್ಮ ಮಕ್ಳುಗಳು ಒಬ್ಬೊಬ್ಬರನ್ನ ನಿಭಾಯಿಸೋದು ಕಷ್ಟ ಆಗುತ್ತೆ. ಇಲ್ಲಿ ಬೇರೆ ಬೇರೆ ಮಕ್ಕಳು ಬೇರೆ ಬೇರೆ ತರ ಬೇರೆ ಬೇರೆ ವಾತಾವರಣದಿಂದ ಬಂದಿರ್ತಾರೆ. ಅವ್ರಿಗೆ ಎಲ್ರಿಗೂ ಚೆನ್ನಾಗಿ ಅಲ್ಲ ನಿಭಾಯಿಸೋದು ತುಂಬಾ ನಮಗೆ ಕಷ್ಟ ಅಂತ ಗೊತ್ತಾಯ್ತು. ಮತ್ತೆ ಮಕ್ಳ ಜೊತೆ ಚೆನ್ನಾಗಿ ಬೆರೆತು ಆಡಿದ್ದು ತುಂಬಾ ಖುಷಿ ತಂತು ಎಲ್ಲರಿಗೂ. ಅಷ್ಟೇ.
ಟೀಚರ್ಸ್ಗಳಿಗೆ ನನ್ನ ಮಕ್ಳು ನನ್ನ ಮನೇಲಿ ಇದು ಮಾಡಿದ್ರೆ ನಾನು ಎಷ್ಟು ಹೊಡಿತೀನೋ ಗೊತ್ತಿಲ್ಲಪ್ಪ. ಇವತ್ತು ಫಸ್ಟ್ ಟೈಮ್ ನನ್ ಕೋಪ ಸಿಟ್ಟು ನಂಗೆ ಕಂಟ್ರೋಲ್ ಆಗಿದೆ. ಇಲ್ಲಿ ಕೊಟ್ಟಿದ್ದ ಟಾರ್ಚರ್ನ ನನ್ನ ಮನೇಲಿ ಕೊಟ್ಟಿರೋ ಮಕ್ಳಿಗೆ ಎಷ್ಟು ಹೊಡಿತಿದ್ನೋ ಬೈತಿದ್ನೋ.
ನಿಜ, ನಿಮ್ ಟೀಚರ್ಸ್ಗಳಿಗಂತೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನನಗೆ.
ಅಂದ್ರೆ ನನಗೆ ಫಸ್ಟ್ ಆಫ್ ಆಲ್ ಟೀಚರ್ ಅಂದ್ರೆ ಟೀಚರ್ ಆಗ್ಬೇಕು ಅನ್ನೋ ಒಂದು ಆಸೆ ಇತ್ತು, ಅದು ನೆರವೇರಿದೆ ಇವತ್ತೊಂದು ದಿನಕ್ಕೋಸ್ಕರ ಆದ್ರ. ತುಂಬಾ ಖುಷಿ ಆಯ್ತು ಇದೊಂದು ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ. ಆಮೇಲೆ ಮಕ್ಕಳನ್ನ ಸಂಭಾಳನೆ ಮಾಡೋದಂದ್ರೆ ತುಂಬಾ ಕಷ್ಟ ಇದೆ. ನಮ್ಮ ಮಕ್ಕಳನ್ನೇ ನಾವು ಕ- ಸಂಭಾಳನೆ ಮಾಡೋದಂದ್ರೆ ಇವತ್ತೇ ನಾನು ಕೋಲ್ ಎತ್ಕೊಳ್ದಂಗೆ ನಮ್ಮ ಮಕ್ಕಳನ್ನ ಎಲ್ಲಾರನ್ನೂ ಒಂದೇ ಕಡೆ ಇದ್ ಮಾಡ್ಕೊಂಡು, ಆದ್ರೂ ಒಂದೊಂದ್ ಮಕ್ಳು ಒಂದೊಂದ್ ದಿಕ್ಕಿಗೆ ಓಡೋರು, ಅವ್ರನ್ನ ಹೇಳ್ಕೊಂಡ್ ಬರೋಷ್ಟ್ರಲ್ಲಿ ಈ ಕಡೆಯಿಂದ ಇನ್ನೊಂದ್ ಮಕ್ಳು ಓಡೋರು, ಅಯ್ಯೋ ಸಾಕಾಗೋಯ್ತು. ಆದ್ರೆ ಖುಷಿ ಆಗಿದೆ, ಮಕ್ಳು ಅವ್ರ ಶಿಸ್ತು ಹೆಂಗಿದೆ, ಟೀಚರ್ಸ್ ಹೆಂಗ್ ಕಲ್ಸಿದ್ರು ಅಂತ ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಅವ್ರ ಶಿಸ್ತಾಗ್ಲಿ, ಒಂದು ಮ್ಯಾಮ್ ಜೊತೆ ಮಾತಾಡೋದಾಗ್ಲಿ, ಆಮೇಲೆ ಏನು ಕಂ ಕಂಪ್ಲೇಂಟ್ಸ್ ಅಂತ ಏನೂ ಇಲ್ಲ, ಖುಷಿ ಆಗುತ್ತೆ. ಆ, ಸಂಸ್ಥೆ ಅಷ್ಟೇ, ಟೀಚರ್ಸು ಅಷ್ಟೇ, ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದೀರಾ, ಖುಷಿ ಆಗುತ್ತೆ. Thank you.
ಏನಿಲ್ಲ, ಪೋಷಕರು ಶಿಕ್ಷಕರಾಗಿ ಏನೋ ಒಂದು ಕಾರ್ಯಕ್ರಮ ಫಸ್ಟ್ ಈ ಸ್ಕೂಲಲ್ಲೇ, ಅಂದರೆ Duddaದಲ್ಲಿ ಅರೌಂಡ್ ಸಾವಿರದ ಸ್ಕೂಲ್ಗಳು ನೋಡಿದ್ರೆ ಇದೇ ಕಾನ್ವೆಂಟಲ್ಲಿ ಫಸ್ಟ್ ಟೈಮ್ ಮಾಡಿರೋದು. ಸೊ ಆಲ್ the parents ಇನ್ನೂ ತುಂಬ ಜನ ಭಾಗವಹಿಸಬೇಕಾಗಿತ್ತು, ಯಾರು ಬಂದಿದ್ದು ಎಷ್ಟೇ ಜನ ಆದರೂ ಆಲ್ಮೋಸ್ಟ್ ಎಲ್ಲ ಎಕ್ಸ್ಪೀರಿಯನ್ಸ್ಗಳು ನಾವು ಮಾಡ್ಕೊಂಡಿದ್ದೀವಿ. ಮತ್ತೆ ಇನ್ನು ಹೇಳ್ಬೇಕು ಹೇಳ್ಬೇಕಾದ್ರೆ ಈ ಪಿ ಎಚ್ ಮತ್ತು L K G U K G ಈ ಲೆವೆಲ್ ಮಕ್ಕಳು ಬಂದ್ಬಿಟ್ಟು ಬೇಸಿಕಲಿ ಬಂದು ಮಾಂಟೆಸರಿ ಪದ್ಧತಿ ಈ ಥರ ಆ, ಕಲಿಕೆ ಮೂಲಕ ಕಲಿಯೋದೇನೆ ಇರುತ್ತೆ. ಸೊ ಹಾಗಾಗಿ ಈ ಮಕ್ಕಳಿಗೆ ಏನು ಡ್ಯಾನ್ಸ್ ಆಗಲಿ, ನೃತ್ಯ ಆಗಲಿ, ಯಾವುದೇ ಒಂದನ್ನು ನಾವು ಆ ಚಟುವಟಿಕೆ ಮೂಲಕನೇ ಕಲಿಸಬೇಕಾಗಿರುತ್ತೆ. ಸೊ ಅದನ್ನು ನಾವು ಇವತ್ತೇ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಅದ್ರ ಬಗ್ಗೆ ಇನ್ನೇನು ಹೇಳೋದಿಂತ ಏನಿಲ್ಲ. ಇನ್ನು ಟೀಚರ್ಸ್ಗಳು ಮತ್ತೆ ಬಂದ ಅದ್ರ ಬಗ್ಗೆ ಬಂದರೆ, ಇಲ್ಲಿ ನಾವು ಕ್ಲಾಸ್ ರೂಮ್ ಒಳಗೆ ಹೋದಾಗ ಸೊ ಅವ್ರ ಮಕ್ಕಳು ಯಾವ ಒಂದು ಮಗುನ ಬುಕ್ಸ್ ತೆಗಿ ಅಥವಾ ಒಂದು ಹೋಮ್ವರ್ಕ್ ತಗೋಬಾ, ಯಾವುದೇ ಒಂದು ಒಂದು ಮಗುಗೆ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಕಾನ್ಸಂಟ್ರೇಷನ್ ಅಲ್ಲಿರಲ್ಲ. ಎಲ್ಲ ಮಕ್ಕಳದ್ದು ಹೋಮ್ವರ್ಕ್ ಇಸ್ಕೋಬೇಕು, ಅವ್ರಿಗೆ ಹಾಕೊಡ್ಬೇಕು, ಮತ್ತೆ ಅದನ್ನ ಬರ್ಸ್ಬೇಕು, ತೋರಿಸ್ಬೇಕು, ಓದಿಸ್ಬೇಕು, ಎಲ್ಲದೂ ಇರುತ್ತೆ. ಸೊ ಆ ಆ ಒಂದು ಕೆಲಸಗಳು ನೋಡ್ಕೊಬಿಟ್ರೆ ಟೀಚರ್ಸ್ ಕೆಲಸಗಳು ಇಷ್ಟೊಂದು ಇರುತ್ತಾ, ಇದ್ರೊಳಗೆ ಒಂದು ಕ್ಲಾಸ್ ರೂಮಲ್ಲಿ ಇಷ್ಟು ಟೈಮಲ್ಲಿ ಅವೆಲ್ಲ ಮಾಡ್ಬೋದಾ ಅನ್ನೋದೊಂದು ಪ್ರಶ್ನೆ ಇರುತ್ತೆ. ಸೊ ಅವೆಲ್ಲ ಹ್ಯಾಂಡಲ್ ಹ್ಯಾಂಡಲ್ ಮಾಡಿಕೊಂಡು ಮಾಡ್ತಿದ್ದಾರೆ. ಸೊ ಖುಷಿ ಇದೆ. ಸೊ ಈ ಎಕ್ಸ್ಪೀರಿಯನ್ಸ್ ಅನ್ನ ನಾವು ಅನುಭವಿಸಿದ್ದು ತುಂಬಾ ಖುಷಿ ಇದೆ. Thanks.
ಹೇಳ್ತಿದ್ಲು, ಅಮ್ಮ ನೀನು ಒಂದ್ಸಲ ಟೀಚರ್ ಆಗಿ ನಮ್ಮ ಸ್ಕೂಲಿಗೆ ಬಾ ಅಂತ. ಅದು ಆ ಚಾನ್ಸ್ ನನಗೆ ಈ- ಇವತ್ತು ಸಿಕ್ತು ಈ ಸ್ಕೂಲ್ ಕಡೆಯಿಂದ. ಆ, ಆಮೇಲೆ ನಾನು ಹೇಳೋದೇನೆಂದ್ರೆ, ಎಲ್ಲರೂ ಟೀಚರ್ಸು ಒಳ್ಳೆ ಚೆನ್ನಾಗಿ ರೆಸ್ಪೆಕ್ಟ್ ಕೊಡ್ತಾರೆ. ಆ, ಸರಿ, ನಿವೇದಿತಾ ಮ್ಯಾಮ್ ಅವರು ಚೆನ್ನಾಗಿ ಹೇಳ್ಕೊಟ್ರು ನಮ್ಗೆ ಹಿಂಗೆ ಹಿಂಗೆ ಮಾಡಬೇಕು ಅಂತ, ಅವ್ರಿಗೂ thanks.
ಹೇಳ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಯಾವ ಥರ ಅಂದರೆ ಈ ಮಕ್ಕಳು ನಿಭಾಯಿಸೋದಿದೆಯಲ್ಲ, ನಾನು ಒಬ್ಳು ಮಗಳನ್ನೇ ನಿಭಾಯಿಸೋಕ್ಕಾಗಲ್ಲ. ಸಂತು ಹೊಡಿತಾ ಇರ್ತೀನಿ ಮನೇಲಿದ್ರೆ. ಇಲ್ಲಿ ಬಂದು ಯಬ್ಬಾ, ಅವ್ರನ್ನ ಕೂಗಿದ್ರೆ ಇವ್ರು ಹೋಗ್ತಾರೆ, ಇವ್ರನ್ನ ಕೂಗಿದ್ರೆ ಅವರು ಅಲ್ಲಿಡಬೇಕು, ಇಲ್ಲಿ ಹಿಡಿಬೇಕು. ಮತ್ತೆ ತುಂಬ ಒಳ್ಳೆ ಟೀಚರ್ಸ್ಗಳೇ ಸಿಕ್ಕಿದ್ದಾರೆ ನನ್ನ ಮಗಳಿಗೆ. ಮತ್ತು ಕ್ಲಾಸ್ ಟೀಚರು ಯಮುನಾ ಮ್ಯಾಮ್, ನಾನು ಯಾವಾಗಲೇ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾರೆ, ಹೇಳ್ತಾರೆ ಚೆನ್ನಾಗಿ ಓದಿಸಿ, ಓದ್ತಾಳೆ ಅಂತೆಲ್ಲ ಹೇಳ್ತಾರೆ. ಮತ್ತು ನನಗೂ ಒಂದು ಆಸೆ ಇತ್ತು, ಟೀಚರ್ ಆಗಬೇಕಿತ್ತು ಅಲ್ಲ ಅಂತ. ಬಂದು ಒಂದು ದಿನಕ್ಕೆ, ಒಂದು ಕ್ಷಣಕ್ಕೆ ತುಂಬ ಖುಷಿ ಆಗ್ತಾ ಇದೆ. Thank you so much.
ಎಷ್ಟಿದಾವೆ ಅಂದ್ರೆ ನಿಮಗೆ ನಾವು ಆ, ಆಯ್ಕೆ ಮಾಡಿ ಕೊಟ್ಟಿರುವಂತದ್ದು. ಆಕ್ಚುಲಿ ನಿಮಗೆ ನಾನು ಏ- ಹೇಗೆ ಹೋಗ್ಬೇಕು ಅನ್ನೋ ಮೆಥಡಲ್ಲಿ ನಿಮಗೆ ಹೇಳಿಲ್ಲ, ಒಂದು ಆಯ್ಕೆ ಮಾತ್ರ ಮಾಡಿಕೊಟ್ಟಿರುವಂತದ್ದು. ಇದಾದ ನಂತರದಲ್ಲಿ ಇಲ್ಲಿ ಬೆಳಗ್ಗೆ ಪ್ರೇಯರ್ ಆಗುತ್ತೆ.